ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಸಾಕಷ್ಟು ವಚನಗಳನ್ನು ಕೇಳ್ತಾ ಇದ್ದೀರಾ, ವಚನಕಾರರ ಪರಿಚಯ ಆಗ್ತಾ ಇದೆ, ಹಾಗೆ ವಚನಗಳ ಅರ್ಥವನ್ನು ಅರ್ಥೈಸಿಕೊಳ್ತಾ ಜೀವನಕ್ಕೆ ಹೋಲಿಕೆ ಅಳವಡಿಕೆ ಆಗ್ತಾ ಇದೆ ಅಂತ ಭಾವಿಸ್ತಾ ಇಂದಿನ ವಚನವಾಣಿ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ, ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ಪ್ರಸಾರವಾಗ್ತಾ ಇರುವಂಥ ವಚನಗಳು ಯಾವುವು, ಅವುಗಳ ಅರ್ಥಗಳೇನು ಅರಿತುಕೊಳ್ಳೋಣ. ಸಕಲ ಕರಣಗಳನ್ನು ಬಕುತಿಯ ಜ್ವಾಲೆಯಲ್ಲಿ ಸುಟ್ಟು ಯುಕುತಿಯ ವಿಭೂತಿಯ ಧರಿಸಲು ಮುಕುತಿಯಹುದಕ್ಕೆ ಸಂದೇಹವಿಲ್ಲ. ಇದು ಕಾರಣ ಶಿವ ಸಂಬಂಧವಾದ ಶ್ರೀ ವಿಭೂತಿಯನೊಲಿದು ಧರಿಸುತ್ತಿರ್ದೆನು ಕಾಣ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ವಾಗಾದಿ ಪಂಚಕರ್ಮೇಂದ್ರಿಯ, ಶ್ರೋತ್ರಾದಿ ಪಂಚಜ್ಞಾನೇಂದ್ರಿಯ, ಮನಸಾದಿ ಅಂತಃಕರಣಗಳೇ ಸಕಲ ಕರಣಗಳು. ಈ ಸಕಲ ಕರಣಗಳನ್ನು ಷಟ್ಸ್ಥಲ ಜ್ಞಾನ ಭಕ್ತಿ ಎಂಬ ಅಗ್ನಿಯಲ್ಲಿ ದಹಿಸಿ ಕ್ರಮವಿಡಿದು ಶಿವಜ್ಞಾನ ಸ್ವರೂಪವಾದ ಚಿದ್ವಿಭೂತಿಯನ್ನು ಸರ್ವಾಂಗದಲ್ಲಿಯೂ ಧರಿಸಿದೊಡನೆ ಭವಬಂಧನವಳಿದು ಮುಕ್ತಿಯಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದ್ದರಿಂದಲೇ ಮಂಗಲಮಯವಾದ ಶಿವನ ಸ್ವರೂಪವೇ ಆದ ಶ್ರೀ ವಿಭೂತಿಯನ್ನು ನಚ್ಚಿ ಮಚ್ಚಿ ಒಲಿದು ಸ್ನಾನ ಧೂಳನ ಧಾರಣಗಳಿಂದ ಸರ್ವಾಂಗದಲ್ಲಿಯೂ ನಾನು ಧರಿಸುತ್ತಿದ್ದೇನೆ ಎಂಬುದೇ ಈ ವಚನದ ಅರ್ಥ. ಮುಂದಿನ ವಚನ. ಗಂಗಾ ಸ್ನಾನ ಕೋಟ್ಯಾನುಕೋಟಿಗಿಂತ ವಿಭೂತಿ ಸ್ನಾನವಧಿಕ ನೋಡ, ಮಂತ್ರಸ್ನಾನ ಕೋಟ್ಯಾನುಕೋಟಿಗಿಂತ ವಿಭೂತಿ ಸ್ನಾನವಧಿಕ ನೋಡ, ವಿಭೂತಿ ರೇಣು ಮಾತ್ರದಿಂದ ರುದ್ರನಪ್ಪುದು ತಪ್ಪದು ನೋಡ, ಸರ್ವಾಂಗದಲ್ಲಿ ಶ್ರೀ ವಿಭೂತಿ ಉದ್ಧೂಳನವ ಮಾಡಿದಾತನೇನೆಂಬೆನಯ್ಯ ಆ ಮಹಾತ್ಮನ, ಆತನು ಜಗತ್ಪಾವನನೂ ನೋಡ, ಇಂತಪ್ಪ ಪವಿತ್ರ ಕಾಯಂಗೆ ನಮೋ ನಮೋ ಎಂಬೆನು ಕಾಣ. ಆತ್ಮನು ಪರಮಾತ್ಮ ಸ್ವರೂಪನಾದ ಕಾರಣ, ಆತನು ಪಂಚಬ್ರಹ್ಮ ಸ್ವರೂಪನಾದ ಕಾರಣ ಆ ಮಹೇಶ್ವರಂಗೆ ಶರಣೆಂದು ಬದುಕಿದೆನಯ್ಯ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ.
ಭಾವುಕರು ಪಾಪವ ಕಳೆದು ಪವಿತ್ರಗೊಳಿಸುವುದೆಂದು ನಂಬಿ ಗಂಗಾ ನದಿಯಲ್ಲಿ ಸ್ನಾನ ಮಾಡುವರು. ಇಂಥ ಗಂಗಾ ನದಿಯಲ್ಲಿ ಕೋಟ್ಯಾನುಕೋಟಿ ಸಲ ಸ್ನಾನ ಮಾಡಿದ್ದಕ್ಕಿಂತಲೂ ಶ್ರೀ ವಿಭೂತಿ ಸ್ನಾನವು ಅಧಿಕವಾಗಿದೆ. ಹಲವು ಮಂತ್ರಗಳಿಂದ ಜಲವನ್ನು ಮಂತ್ರಿಸಿ ಮಾಡುವ ಕೋಟ್ಯಾನುಕೋಟಿ ಮಂತ್ರ ಸ್ನಾನಕ್ಕಿಂತಲೂ ಶ್ರೀ ವಿಭೂತಿ ಸ್ನಾನ ಅಧಿಕವಾಗಿದೆ. ಶ್ರೀ ವಿಭೂತಿಯ ಧೂಳು ಕಣ ಮಾತ್ರವು ತನ್ನಂಗದಲ್ಲಿ ಧರಿಸಿದರೂ ಆತ ಪವಿತ್ರ ರುದ್ರ ಸ್ವರೂಪನಾಗುವುದು ತಪ್ಪದು. ಆದ್ದರಿಂದ ಶ್ರೀ ಮಹಾವಿಭೂತಿಯನ್ನು ತನ್ನ ಸರ್ವಾಂಗದಲ್ಲಿಯೂ ಉದ್ಧೂಳನವ ಮಾಡಿದ ಮಹಾತ್ಮನ ನಿಲುವನ್ನು ಯಾವ ಮಾತಿನಿಂದ ಬಣ್ಣಿಸಲು ಸಾಧ್ಯ? ಆತನು ಪರಿಶುದ್ಧನಾದುದರಿಂದ ಸಮಸ್ತ ಜಗತ್ತನ್ನು ಪಾವನವ ಮಾಡಲು ಯೋಗ್ಯನು. ತನು ಮನ ಕರಣೇಂದ್ರಿಯಗಳ ಪ್ರಕೃತಿ ಗುಣಗಳನ್ನು ಪರಮಜ್ಞಾನದಲ್ಲಿ ಸುಟ್ಟು ಭಸ್ಮಗೊಳಿಸಿ ಶ್ರೀ ವಿಭೂತಿಯನ್ನು ಧರಿಸಿದ ಪವಿತ್ರ ದೇಹಿಗೆ ನಾನು ನಮೋ ನಮೋ ಎನ್ನುವೆನು. ಆತನ ತನು ಮನ ಭಾವಗಳೆಲ್ಲ ಪವಿತ್ರವಾದುದರಿಂದ ಆತನು ಪರಮಾತ್ಮ ಸ್ವರೂಪನು. ಆತನೇ ಪಂಚಬ್ರಹ್ಮ ಸ್ವರೂಪನಾದ ಕಾರಣ ಆ ಮಹಾತ್ಮನಿಗೆ ನಮೋ ನಮೋ ಎಂದು ಬದುಕಿದೆನು ಎಂಬುದೇ ಈ ವಚನದ ತತ್ವಾನುಭವ. ನಮ್ಮ ಮುಂದಿನ ವಚನ: ಹಿತವಿದೆ ಸಕಲ ಲೋಕದ ಜನಕ್ಕೆ ಮತವಿದೆ, ಶ್ರುತಿ ಪುರಾಣಾಗಮದ ಗತಿಯಿದೆ, ಭಕುತಿ ಬೆಳಗಿನುನ್ನತಿಯಿದೆ, ಶ್ರೀ ವಿಭೂತಿಯನೊಲಿದು ಧರಿಸಿದಡೆ ಭವವ ಪರಿವುದು, ದುರಿತ ಸಂಕುಳವನೊರಸುವುದು, ಹರನ ಸಾಲೋಕ್ಯ ಸಾಮೀಪ್ಯ ಸಾರೂಪ್ಯ ಸಾಯುಜ್ಯದಲ್ಲಿರಿಸುವುದು. ನಿರುತವಿದು ನಂಬು ನಂಬು ಮನುಜ ಜನನ ಭೀತಿ ಈ ವಿಭೂತಿ. ಮರಣ ಭಯದಿಂದ ಅಗಸ್ತ್ಯ ಕಶ್ಯಪ ಜಮದಗ್ನಿಗಳು ಧರಿಸಿದರಂದು ನೋಡ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನನ ಒಲಿಸುವ ವಿಭೂತಿ. ಅಕ್ಕ ಮಹಾದೇವಿಯವರು ಬರೆದಿರುವಂಥ ಈ ವಚನದ ಅರ್ಥ: ಪರಶಿವನ ಚಿದ್ಬೆಳಗೆನಿಸುವ ಶ್ರೀ ವಿಭೂತಿಯ ಸಕಲ ಲೋಕದ ಜನತೆಗೆಲ್ಲ ಹಿತಕರವಾಗಿದೆ. ಇದಕ್ಕೆ ಶ್ರುತಿಪುರಾಣ ಮತ್ತು ಆಗಮಗಳ ಸ್ಪಷ್ಟವಾದ ಒಪ್ಪಿಗೆಯೂ ಇದೆ. ಈ ವಿಭೂತಿಯು ಮಾನವ ಜನಾಂಗದ ಸಕಲಾಭಿವೃದ್ಧಿಗೆ ಆಶ್ರಯವೂ ಆಗಿದೆ. ಅಂಗಗುಣಗಳನ್ನಳಿಸಿ ಸರ್ವಾಂಗದಲ್ಲಿಯೂ ಧರಿಸುವ ಸುಜ್ಞಾನ ಸತ್ಕ್ರಿಯಾ ಸಮನ್ವಯವಾದ ಶ್ರೀ ವಿಭೂತಿಯು ಲಿಂಗಾಂಗ ಸಾಮರಸ್ಯದ ಸತ್ಪಥವಾದ ಷಟ್ಸ್ಥಲ ಭಕ್ತಿಯ ಪ್ರಭೆಯ ಉನ್ನತಿಯ ಪ್ರತೀಕವಾಗಿದೆ. ಆದ್ದರಿಂದ ಭಕ್ತರು ಮನವೊಲಿದು ಶ್ರದ್ಧೆಯಿಂದ ಶ್ರೀ ಮಹಾವಿಭೂತಿಯನ್ನು ತನು ಮನ ಕರಣೇಂದ್ರಿಯಗಳನ್ನು ಜ್ಞಾನಾಗ್ನಿಯಲ್ಲಿ ದಹಿಸಿ ಧರಿಸಿದರೆ ಸುತ್ತಿ ಬಿಗಿದು ಬಂಧಿಸಿದ ಭವಬಂಧನವು ಹರಿಯುತ್ತದೆ.
ಕಾಯ ವಾಚ ಮನಸ್ಸಿನಿಂದ ಮಾಡಿದ ಅನಂತ ಪಾಪ ಸಮೂಹವನ್ನು ಅಳಿಸುವುದು. ಮುಂದೆ ಸೃಷ್ಟಿಕರ್ತನಾದ ಪರಶಿವನ ಸಾಲೋಕ್ಯ ಅಂದರೆ ಶಿವಲೋಕ, ಸಾಮೀಪ್ಯ ಅಂದರೆ ಶಿವನ ಸಮೀಪ, ಸಾರೂಪ್ಯ ಅಂದರೆ ಶಿವನ ಸ್ವರೂಪ, ಸಾಯುಜ್ಯ ಅಂದರೆ ಶಿವನ ಕೂಡುವಿಕೆಗಳೆಂಬ ಚತುರ್ವಿಧ ಪದವಿಯಲ್ಲಿರಿಸುವುದು. ಮಾನವ ಇದನ್ನು ಸಂಶಯವಿಲ್ಲದೆ ಹೃದಯಾರೆ ನಂಬು. ಈ ವಿಭೂತಿಯು ಯಮನಿಗೆ ಭೀತಿದಾಯಕವಾಗಿದೆ. ಆದ್ದರಿಂದಲೇ ಮರಣ ಭಯದಿಂದ ಮಹಾಋಷಿಗಳೆನಿಸಿದ ಅಗಸ್ತ್ಯ, ಕಶ್ಯಪ, ಜಮದಗ್ನಿ ಮೊದಲಾದವರು ಶ್ರೀ ವಿಭೂತಿಯನ್ನು ತಮ್ಮಂಗದಲ್ಲಿ ಧರಿಸಿದರು. ಈ ಚಿದ್ವಿಭೂತಿಯು ಶ್ರೀಗಿರಿಯ ಶಿವನನ್ನು ಒಲಿಸುವುದರಲ್ಲಿ ಸಂಶಯವೇ ಇಲ್ಲ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ ನೋಡೋಣ. ಧರಿಸಿಭೋ ಧರಿಸಿಭೋ ಮರ್ತ್ಯರೆಲ್ಲರೂ ಮರೆಯದೆ ಶ್ರೀ ಮಹಾವಿಭೂತಿಯ ಲೆಕ್ಕವಿಲ್ಲದ ತೀರ್ಥಂಗಳು ಮಿಂದ ಫಲಕ್ಕಿಂತಲೂ ಕೋಟಿ ಮಡವೆಗ್ಗಳ ಧರಿಸಿಭೋ. ಧರಿಸಿಭೋ ಮರ್ತ್ಯರೆಲ್ಲರೂ ಮರೆಯದೆ ಶ್ರೀ ಮಹಾಭಸಿತವ ಲೆಕ್ಕವಿಲ್ಲದ ಯಜ್ಞಗಳ ಮಾಡಿದ ಫಲಕ್ಕಿಂತ ಕೋಟಿ ಮಡಿವೆಗ್ಗಳ. ಅದೆಂತೆಂದೊಡೆ ಭೀಮಾಗಮದಲ್ಲಿ ಸರ್ವತೀರ್ಥೇಶು ಯತ್ಪುಣ್ಯಂ ಸರ್ವಯಜ್ಞೇಶ ಯತ್ಫಲಂ ಕೋಟೆ ಗುಣಿತಂ ಭಸ್ಮ ಸ್ನಾನಂ ನ ಸಂಶಯಂ ಎಂದುದಾಗಿ ಧರಿಸಿಬೋ ಧರಿಸಿಬೋ ಮರ್ತ್ಯರೆಲ್ಲರೂ ಮರೆಯದೆ ಶ್ರೀ ಮಹಾಭಸಿತವ ನಮ್ಮ ಕಲಿದೇವರ ನಿಜ ಚರಣವ ಕಾಂಬುದಕ್ಕೆ ಶ್ರೀ ಮಹಾಭಸಿತವೇ ವಶ್ಯ ಕಾಣಿಭೋ. ಮಡಿವಾಳ ಮಾಚಿದೇವರು ರಚಿಸಿದಂತಹ ಈ ವಚನದ ಅರ್ಥವನ್ನು ನೋಡೋಣ. ಓ ಮರ್ಥ್ಯದ ಮಾನವರೇ, ನೀವೆಲ್ಲರೂ ಮರೆಯದೆ ಶ್ರೀ ಮಹಾವಿಭೂತಿಯ ಧರಿಸಿರಿ. ತನು ಮನ ಭಾವ ಕರಣೇಂದ್ರಿಯಗಳೆಲ್ಲವ ಶಿವಾಗ್ನಿಯಲ್ಲಿ ಸುಟ್ಟು ಆ ಭಸ್ಮವು ಅಗಣಿತ ತೀರ್ಥಗಳಲ್ಲಿ ಮಿಂದು ಮಡಿಯಾದ ಫಲಕ್ಕಿಂತಲೂ ಕೋಟಿಪಾಲು ಶ್ರೇಷ್ಠವಾದುದಾಗಿದೆ. ಆದ್ದರಿಂದ ಮರ್ತ್ಯದ ಮಾನವರೇ, ಶ್ರೀ ಮಹಾಭಸಿತವ ಲೆಕ್ಕವಿಲ್ಲದಷ್ಟು ಯಜ್ಞಯಾಗಗಳನ್ನು ಮಾಡಿದ ಫಲಕ್ಕಿಂತಲೂ ಕೋಟಿಪಾಲು ಶ್ರೇಷ್ಠವಾಗಿದೆ. ಅದು ಹೇಗೆಂದರೆ, ಭೀಮಾಗಮದಲ್ಲಿ ಈ ವಿಭೂತಿಯ ಕುರಿತು ಹೀಗೆ ಹೇಳಿದೆ. ಸರ್ವತೀರ್ಥಗಳಲ್ಲಿ ಮುಳುಗಿದ ಪುಣ್ಯಫಲವು ಯಾವುದೋ, ಸರ್ವಯಜ್ಞಗಳನ್ನು ಮಾಡಿದ್ದು ಯಾವ ಪುಣ್ಯ ಫಲವಿದೆಯೋ ಅದಕ್ಕಿಂತಲೂ ಈ ಭಸ್ಮ ಸ್ನಾನವು ಕೋಟಿ ಕೋಟಿ ಪಾಲು ಮೇಲಾಗಿದೆ, ಇದರಲ್ಲಿ ಸಂಶಯವೇ ಇಲ್ಲ ಎಂದು ಹೇಳಿದೆ. ಆದ್ದರಿಂದ ಇದನ್ನರಿತು ವಿಶ್ವಾಸದಿಂದ ದೃಢವಾಗಿ ನಂಬಿ ಶ್ರೀ ವಿಭೂತಿಯನು ಮರ್ತ್ಯದ ಮಾನವರೆಲ್ಲರೂ ಮರೆಯದೆ ಸರ್ವಾಂಗದಲ್ಲಿ ಧರಿಸಿರೋ ಪರಶಿವನ ನಿಜಾಚರಣೆಯೆಂಬ ಶ್ರೀಚರಣವ ಕಾಣುವುದಕ್ಕೆ ಶ್ರೀ ಮಹಾಭಸಿತವೇ ಸರ್ವವಶ್ಯವಾಗಿದೆ, ನಂಬಿ ಧರಿಸಿರೋ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಏಳು ಜನ್ಮದಲ್ಲಿ ಮಾಡಿದ ಪಾಪ ಎಂತು ಕೆಡುವುದೆಂದು ಚಿಂತಿಸಬೇಡ. ಭಾಳದಲ್ಲಿ ಭಸಿತವನಿಟ್ಟು ಲಾಲನೆಯಿಂದ ಭಾಳಲೋಚನನ ನೋಡಿದಾಕ್ಷಣ ಏಳು ಜನ್ಮದ ಪಾಪಂಗಳು ಹರಿದು ಹೋಹುದು ನೋಡಿರಣ್ಣ. ಕೀಳು ಮೇಲಹನು ಮೇಲೆ ಶಿವಲೋಕವಹುದು. ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರನ ಸನ್ನಿಧಿಯಲ್ಲಿ ಸುಖವಹುದು ಕೇಳಿರಣ್ಣ. ಸ್ವತಂತ್ರ ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥ: ಓ ಮಾನವ, ನೀನು ಹಿಂದೆ ಏಳು ಜನ್ಮದಲ್ಲಿ ಮಾಡಬಾರದ ಪಾಪಗಳನ್ನು ಮಾಡಿದ್ದು ಅದು ಹೇಗೆ ನಷ್ಟವಾದೀತೆಂದು ಚಿಂತಿಸಬೇಡ. ಹಣೆಯಲ್ಲಿ ತನುತ್ರಯಂಗಳ ಪ್ರಕೃತಿ ಗುಣಗಳನ್ನು ಜ್ಞಾನಾಗ್ನಿಯಲ್ಲಿ ದಹಿಸಿದ ಸಂಕೇತವಾದ ಶ್ರೀ ಮಹಾವಿಭೂತಿಯನ್ನು ಭಕ್ತಿಯಿಂದ ಧರಿಸಬೇಕು ಮತ್ತು ಅರಿವಿನ ಅಗ್ನಿ ನೇತ್ರವುಳ್ಳ ಪರಶಿವನ ಸ್ವರೂಪವಾದ ಇಷ್ಟಲಿಂಗವನ್ನು ದೃಷ್ಟಿ ಮನ ಪವನವ ಬೆರೆಸಿ ಏಕಚಿತ್ತದಿಂದ ನೋಡಿದಾಕ್ಷಣವೇ ಹಿಂದೆ ಏಳು ಜನ್ಮದ ಪಾಪಗಳೆಲ್ಲವೂ ನಷ್ಟವಾಗಿ ಹೋಗುತ್ತವೆ. ಇಂಥ ಚಿತ್ಭಸ್ಮ ಧಾರಣೆಯಿಂದ ನರರ ನೋಟದಲ್ಲಿ ಕೀಳೆನಿಸಿಕೊಳ್ಳುವ ಮಾನವನೂ ಕೂಡ ಶ್ರೇಷ್ಠ ಶಿವಭಕ್ತನೆನಿಸುವನು. ಅಂತಹ ಭಸಿತವನು ಧರಿಸಿದ ಶಿವಭಕ್ತನಿಗೆ ಪರಮ ಪದವೆನಿಸುವ ಶಿವನ ಸಾಮ್ರಾಜ್ಯವು ಸಮನಿಸುವುದು. ವಿಶ್ವವನ್ನೊಳಗೊಂಡ ಪರಶಿವನ ಸಾಮರಸ್ಯ ದೊರೆತು ನಿತ್ಯ ಸತ್ಯ ಶಾಶ್ವತ ಶಿವಸುಖವು ಅಳವಡುವುದು. ಆದ್ದರಿಂದ ಭಸಿತವನು ಭಕ್ತಿ ನಿಷ್ಠೆಯಿಂದ ಧರಿಸಬೇಕು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಶ್ರೀ ವಿಭೂತಿಯನೊಲಿದು ಧರಿಸಲು ಸಕಲ ದುರಿತವ ನಿವಾರಣವ ಮಾಡಿ ಘನ ಸುಖವ ಕೊಡುವುದು ನೋಡ. ಪ್ರಣವದ ಬೆಳಗು ಪಂಚಾಕ್ಷರಿಯ ಕಳೆ ಪರಮನಂಗಚ್ಚವಿ. ಶ್ರೀ ವಿಭೂತಿ ನೋಡ. ಶಾಂತಿಯ ನೆಲೆವನೆ ಸರ್ವರಕ್ಷೆಯ ತವರೆನಿಸಿ ಸಮಸ್ತ ಕಾಮಿತ ಸುಖವೀವುದು ಶ್ರೀ ವಿಭೂತಿ ನೋಡ. ಭೂತ ಪ್ರೇತ ಪಿಶಾಚ ಬ್ರಹ್ಮ ರಾಕ್ಷಸ ಅಪಸ್ಮಾರ ಬಾಧೆಯ ಬಿಡಿಸಿ ನಿಜ ಸುಖವಿತ್ತು ಸಲಹುದು ಶ್ರೀ ವಿಭೂತಿ ನೋಡ. ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರನೇ ತಾನಾದ ವಿಭೂತಿ ನೋಡ. ಸ್ವತಂತ್ರ ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥ: ತನು ಮನ ಭಾವ ಕರಣೇಂದ್ರಿಯಗಳನ್ನೆಲ್ಲವ ಸುಟ್ಟು ರುಹಿದ ಶಿವಜ್ಞಾನ ಸ್ವರೂಪವಾದ ಶ್ರೀ ವಿಭೂತಿಯನ್ನು ಹೃದಯಾರೆ ಹರಸಿ ಅತಿ ಒಲುಮೆಯಿಂದ ಶಿವಚರಣಾಂತ್ಯವಾದ ಸರ್ವಾಂಗದಲ್ಲಿಯೂ ಧರಿಸಬೇಕು. ಅದರಿಂದ ಹಿಂದೆ ಅರಿತೋ ಅರಿಯದೆಯೋ ಮಾಡಿದ ಸಕಲ ದುರಿತ ದೋಷಗಳನ್ನೆಲ್ಲವ ಪರಿಹರಿಸಿ ಲಿಂಗಾಂಗ ಸಾಮರಸ್ಯವೆನಿಸುವ ಘನಸುಖವು ಶ್ರೀ ವಿಭೂತಿಯು ನೀಡುವುದು. ಶ್ರೀ ಮಹಾವಿಭೂತಿ ಎಂದರೆ ಅದು ಸಮಸ್ತ ಸೃಷ್ಟಿಯುಗಮಕ್ಕೆ ಆದಿಯಾದ ಮಹಾಲಿಂಗರೂಪಿ ಓಂಕಾರ ಪ್ರಣವದ ಮಹಾಬೆಳಕು. ಶ್ರೀ ವಿಭೂತಿಯು ಓಂಕಾರ ಪ್ರಣವವು ಸೃಷ್ಟಿಯುಗಮದ ಕಾಲಕ್ಕೆ ತನ್ನಿಂದ ಹೊರಹೊಮ್ಮಿಸಿದ ನಮ ಶಿವಾಯವೆಂಬ ಪಂಚಾಕ್ಷರಗಳ ಪ್ರಭೆಯಾಗಿದೆ. ಶ್ರೀ ವಿಭೂತಿಯು ಪರಶಿವನಂಗದ ಕಳೆಯಬೇಕಾಗಿದೆ. ಅಲ್ಲದೆ ಶ್ರೀ ವಿಭೂತಿಯು ಪರಮಶಾಂತಿಯು ನೆಲೆಸಿದ ಆಲಯವಾಗಿದೆ. ನಂಬಿದವರನ್ನು ಕಾಯ್ದು ಸರ್ವರಕ್ಷೆಯ ತವರೆನಿಸಿ ನಂಬಿದ ಭಕ್ತರ ಇಷ್ಟಾರ್ಥ ಸುಖವನ್ನೀಯುವುದರಲ್ಲಿ ಸಂಶಯವೇ ಇಲ್ಲ. ಶ್ರೀ ವಿಭೂತಿಯನ್ನು ನಿಷ್ಠೆಯಿಂದ ನಂಬಿ ಧರಿಸಿದವರಿಗೆ ಭೂತ ಪ್ರೇತ ಪಿಶಾಚ ಬ್ರಹ್ಮರಾಕ್ಷಸ ಮತ್ತು ಸ್ಮರಣೆ ತಪ್ಪಿಸುವ ಅಪಸ್ಮಾರಗಳ ಬಾಧೆಯು ಬಿಡಿಸಿ ನಿಜ ಶಿವ ಸುಖವ ನೀಡಿ ಕಾಪಾಡುತ್ತದೆ. ಇಂತಹ ಘನ ಮಹಿಮೆಯುಳ್ಳದ್ದು ಶ್ರೀ ವಿಭೂತಿಯು. ಶ್ರೀ ವಿಭೂತಿ ಎಂದರೆ ಬೇರೇನೂ ಅಲ್ಲ, ಅದು ಸಾಕ್ಷಾತ್ ಪರಶಿವನೇ ತಾನಾಗಿದೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ: ಮರುಳು ಮಾಯೆಯ ಹುರುಳುಗೆಡಿಸಿ ಅಂತಕನ ಹಲ್ಲು ಕಿತ್ತು ವಿಧಿಲಿಖಿತ ತೊಡೆಯುವುದು ವಿಭೂತಿ. ಪರಮಜ್ಞಾನದ ಸಿರಿಯನಿತ್ತು ಭವವ ಪರಿವುದು ವಿಭೂತಿ. ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರನ ನಿಜ ಪದದಲ್ಲಿರಿಸುವುದು ವಿಭೂತಿಯಯ್ಯ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥ: ಶಿವಚೇತನದ ದಿವ್ಯ ಪ್ರಭೆಯೆನಿಸುವ ಶ್ರೀ ವಿಭೂತಿಯು ಮಾನವನನ್ನು ಮರುಳುಗೊಳಿಸಿ ಮೋಹದ ಬಲೆಯಲ್ಲಿ ಕೆಡಹುವ ಮಾಯೆಯ ಮರುಳುತನವನ್ನು ಸತ್ವಹೀನಗೊಳಿಸುವುದು. ಮಾನವನಿಗೆ ಮರಣವನ್ನೊಡ್ಡುವ ಯಮನ ಹಲ್ಲನ್ನು ಕಿತ್ತು ಆತನ ಕ್ರೋಧವನಳಿಸುವುದು. ಶ್ರೀ ವಿಭೂತಿಯು ಧರಿಸಿದವನ ಹಣೆಯ ದುರ್ಲಿಖಿತವ ನಳಿಸಿ ಸುಖ ದುಃಖಗಳ ಸಮಗೊಳಿಸುವುದು. ಶ್ರೀವಿಭೂತಿಯು ಸರ್ವಾಂಗದಲ್ಲಿ ನಿಷ್ಠೆಯಿಂದ ಧರಿಸಿದವನಿಗೆ ಶಿವಸಾಮರಸ್ಯ ಸುಖವನೀಯುವ ಪರಮಜ್ಞಾನದ ಸಿರಿಯನ್ನಿತ್ತು ಮಾನವನಿಗೆ ಮುಸುಕಿದ ಭವ ಬಂಧನವನ್ನು ಹರಿಸುವುದು. ಅಲ್ಲದೆ ಶ್ರೀವಿಭೂತಿಯು ಸ್ನಾನ ಧೂಳನ ಧಾರಣಗಳಿಂದ ಶಿರ ಕರ ಚರಣಾದಿ ಸರ್ವಾಂಗದಲ್ಲಿ ಶ್ರದ್ಧೆಯಿಂದ ಧರಿಸಿದವನಿಗೆ ಶಿವಪದವೆನಿಸುವ ಶಿವಸಾಮರಸ್ಯದಲ್ಲಿರಿಸಿ ಶಿವಜೀವರಲ್ಲಿ ಅಭೇದಗೊಳಿಸುವುದು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಭೂಮಿ ಜಲ ಅಗ್ನಿ ಮಾರುತ ಆಕಾಶವೆಂಬೆಲ್ಲ ಶ್ರೀ ವಿಭೂತಿಮಯವಾಗಿ ತೋರುತ್ತಿವೆ. ಶಿವಶಿವ, ಮನ ಚಕ್ಷುರಾದಿ ಇಂದ್ರಿಯಗಳೆಲ್ಲವೂ ಶ್ರೀ ವಿಭೂತಿಮಯವಾಗಿ ತೋರುತ್ತಿವೆ. ಶಿವಶಿವ, ಚಂದ್ರ ಆದಿತ್ಯ ಸರ್ವದೇವತಾ ರೂಪವೆಲ್ಲ ಶ್ರೀ ವಿಭೂತಿಮಯವಾಗಿ ತೋರುತ್ತಿವೆ. ಶಿವಶಿವ, ಈ ಪರಿಯಿಂದ ತೋರಿ ವ್ಯಾಪಕವಾಗಿ ಬೆಳಗುವ ಪರಂಜ್ಯೋತಿ ಸ್ವರೂಪ ಶ್ರೀ ವಿಭೂತಿ ಎಂದು ಒಲಿದು ಧರಿಸಿದವನೇ ಜೀವನ್ಮುಕ್ತನಯ್ಯ ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ರಚಿಸಿದ ಈ ವಚನದ ಅರ್ಥವನ್ನು ನೋಡೋಣ. ಶ್ರೀ ವಿಭೂತಿ ಎಂಬುದು ಪರಶಿವ ಸ್ವರೂಪವು. ಆ ಪರಶಿವ ಸ್ವರೂಪವಾದ ಶ್ರೀ ವಿಭೂತಿಯಿಂದಲೇ ತೋರುವ ಸೃಷ್ಟಿಯು ರೂಪುಗೊಳ್ಳಲು ಸಾಧನವಾದ ಪೃಥ್ವಿ, ಜಲ, ಅಗ್ನಿ, ವಾಯು ಮತ್ತು ಆಕಾಶವೆಂಬ ಪಂಚಮಹಾಭೂತಗಳುದಿಸಿದವು. ಆದ್ದರಿಂದ ಅರಿವಿನ ದೃಷ್ಟಿ ಅರಳಿದವರಿಗೆ ಇವೆಲ್ಲವೂ ಶ್ರೀ ವಿಭೂತಿ ರೂಪವಾಗಿಯೇ ತೋರುತ್ತಿವೆ ಮತ್ತು ಮಾನವಾಂಗದ ಕರಣೇಂದ್ರಿಯಗಳೆನಿಸುವ ಮನ ಮತ್ತು ಶ್ರೋತ್ರ, ತ್ವಚ, ನೇತ್ರ, ಜಿಹ್ವೆ, ಘ್ರಾಣಗಳೆಲ್ಲವೂ ವಿಭೂತಿಯಿಂದಲೇ ಯುದಿಸಿದ್ದರಿಂದ ಅವೆಲ್ಲವೂ ಶ್ರೀ ವಿಭೂತಿಮಯವಾಗಿ ತೋರುತ್ತಿವೆ. ಇರುಳಲ್ಲಿ ಬೆಳಗುವ ಚಂದ್ರ, ಹಗಲಲ್ಲಿ ಬೆಳಗುವ ಸೂರ್ಯ ಮತ್ತು ತೋರುವ ಸೃಷ್ಟಿಯಲ್ಲಿಯೂ ಸರ್ವವೂ ಶ್ರೀ ವಿಭೂತಿ ಸ್ವರೂಪವೇ ಆಗಿ ತೋರುತ್ತಿದೆ. ಈ ರೀತಿಯಾಗಿ ಸರ್ವವ್ಯಾಪಿಯಾಗಿ ಬೆಳಗುವ ಪರಂಜ್ಯೋತಿ ಸ್ವರೂಪವಾದ ಪರಶಿವನೇ ಶ್ರೀ ವಿಭೂತಿ ಎಂದರಿದು ದೃಢವಾಗಿ ನಂಬಿ ಹೃದಯಾರೆ ಒಲಿದು ಸರ್ವಾಂಗದಲ್ಲಿಯೂ ಜ್ಞಾನಕ್ರಿಯೆ ರೂಪದಿಂದ ಧರಿಸಿದಾತನೇ ಜೀವನ್ಮುಕ್ತನು ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಅಖಿಳಾಗಮ ಶ್ರುತಿ ಪುರಾಣಾಗಮಗಳು ವಿಭೂತಿಯನೊಲಿದು ಧರಿಸೆಂದು ಹೇಳುತ್ತಿವೆ ನೋಡ, ಇದನರಿದರಿದು ಧರಿಸದಿಹ ನರನೇ ಪತಿತನೆಂದು ಸಾರುತ್ತಿವೆ ವೇದ ಆಗಮಗಳು ನೋಡ.
ಪಂಚಾಕ್ಷರಿಯ ಮಂತ್ರ ಸಹಿತ ವಿಭೂತಿಯನ್ನು ಲಲಾಟಾದಿ ಸಮಸ್ತ ಸ್ಥಾನಗಳಲ್ಲಿ ಅಲಂಕರಿಸಲು ಆತನ ಲಲಾಟದ ದುರ್ಲಿಖಿತವ ತೊಡೆದು ನಿಜ ಸುಖವೀವುದೆಂದು ಹೇಳುತ್ತಿವೆ ಸಕಲ ಸಂಹಿತೆಗಳು. ಇಂತಪ್ಪ ವಿಭೂತಿಯ ಧಾರಣವನುಳಿದು ಮೋಕ್ಷವನೈದಿಹೆನೆಂಬವನು ಬುದ್ಧಿ ವಿಕ್ಷುಪಾನವ ಮಾಡಿ ಶರೀರಕ್ಕೆ ನಿತ್ಯತ್ವ ಪಡೆದಿಹೆನೆಂಬವನಂತೆ ಇದು ಕಾರಣ ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರನ ನಿಜವ ಬೆರೆಸುವಡೆ ಶ್ರೀ ವಿಭೂತಿಯ ಧಾರಣವೇ ಮುಖ್ಯವಯ್ಯ. ಸ್ವತಂತ್ರ ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥ. ಕಾಮಿಕಾದಿ ವಾತುಲಾಂತವಾದ ಎಲ್ಲ ಆಗಮಗಳು ಶ್ರುತಿ ಪುರಾಣಾಗಮಗಳೆಲ್ಲವೂ ಶಿವನ ಚಿತ್ಬೆಳಗೆನಿಸುವ ಶ್ರೀ ವಿಭೂತಿಯನ್ನು ನಚ್ಚಿ ಮೆಚ್ಚಿ ದೃಢನಿಷ್ಠೆಯಿಂದ ಧರಿಸೆಂದು ಹೇಳುತ್ತಿವೆ. ಇದನ್ನರಿದೂ ಕೂಡ ಅಲಕ್ಷಿತನಾಗಿ ವಿಭೂತಿಯನ್ನು ಅಂಗದಲ್ಲಿ ಧರಿಸದಿರುವ ಮಾನವನೇ ಅಧೋಗತಿಗಿಳಿದು ಪತಿತನೆಂದು ಸಕಲ ವೇದ ಆಗಮಗಳು ಸಾರುತ್ತಿವೆ. ಆದ್ದರಿಂದ ಮಾನವನು ಶ್ರದ್ಧೆಯಿಂದ ಓಂ ನಮಃ ಶಿವಾಯ ಎಂಬ ಪ್ರಣವ ಪಂಚಾಕ್ಷರಿಯ ಮಂತ್ರವನ್ನು ಜಪಿಸುತ್ತಾ ಹಣೆ, ಶಿರ ಮುಂತಾದ ಅಂಗದ ಸಮಸ್ತ ಸ್ಥಾನಗಳಲ್ಲಿ ಧರಿಸಬೇಕು. ಇದರಿಂದ ಹಣೆಯ ದುರ್ಲಿಖಿತವಳಿದು ದುಃಖ ನಷ್ಟವಾಗಿ ಲಿಂಗಾಂಗಯೋಗದ ನಿಜ ಸುಖವು ಶ್ರೀ ವಿಭೂತಿ ನೀಡುವುದೆಂದು ವೇದಗಳಲ್ಲಿನ ಸಕಲ ಸಂಹಿತೆಗಳು ಸಾರುತ್ತಿವೆ. ಇಂಥ ಘನ ಮಹಿಮೆಯುಳ್ಳ ವಿಭೂತಿಯ ಧಾರಣವನುಳಿದು ಮೋಕ್ಷವನ್ನು ಹೊಂದುವೆನೆಂಬ ಮಂಕು ಮಾನವನ ಬುದ್ಧಿ ಹೇಗೆಂದರೆ, ಒಬ್ಬ ನರನು ವಿಷವನ್ನು ಸೇವಿಸಿ ತೋರುವ ತನುವಿಗೆ ಸಾಯದಂತೆ ನಿತ್ಯತ್ವವನ್ನಿತ್ತು ಅಮರತ್ವ ಪಡೆಯುವನೆಂಬಂತೆ ಹಾಸ್ಯಾಸ್ಪದವು. ಆದ್ದರಿಂದ ಪರಶಿವನಲ್ಲಿ ನಿತ್ಯತ್ವ ಪಡೆದು ಸಮರಸ ಪಡೆಯಬೇಕಾದರೆ ಶಿವಜ್ಞಾನ ಸ್ವರೂಪವಾಗಿರುವ ಶ್ರೀ ವಿಭೂತಿ ಧಾರಣವೇ ಮುಖ್ಯ ಸಾಧನವಾಗಿದೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಸಂಚಲ ಗುಣವನಳಿದು ಶ್ರೀ ವಿಭೂತಿಯ ಪಂಚಸ್ಥಾನದಲ್ಲಿ ಪಂಚಬ್ರಹ್ಮ ಮಂತ್ರದಿಂದ ಧರಿಸಲು ಪಂಚಮಹಾಪಾತಕಗಳು ಬಿಟ್ಟು ಓಹವು ನೋಡ. ಸರ್ವಾಂಗವು ಧೂಳನವ ಮಾಡಲು ಸರ್ವವ್ಯಾಧಿಗಳು ಪರಿಹಾರವಪ್ಪವು ನೋಡ. ಇದು ಕಾರಣ ಇಂತಪ್ಪ ಶ್ರೀ ವಿಭೂತಿಯ ಲಲಾಟಾದಿ ಮೂವತ್ತೆರಡು ಸ್ಥಾನಗಳಲ್ಲಿ ಧರಿಸಿ ನಿತ್ಯ ಲಿಂಗಾರ್ಚನೆಯ ಮಾಡುವಾತ ಸತ್ಯ ಶಿವನಲ್ಲದೆ ಬೇರಿಲ್ಲವಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥ.
ತನು ಮನ ಭಾವಗಳ ವಿಷಯ ಭೋಗದತ್ತ ಹೊಯ್ದಾಡುವ ಹೊಯ್ದಾಟವೆಂಬ ಸಂಚಲ ಗುಣಗಳನ್ನು ಜ್ಞಾನ ಕ್ರಿಯಾದಿಗಳಲ್ಲಳಿದು ಪರಶಿವನ ಚಿದ್ಬೆಳಗೆನಿಸುವ ಶ್ರೀ ವಿಭೂತಿಯನ್ನು ಅಂಗದ ಐದು ಸ್ಥಾನಗಳಲ್ಲಿ ಧರಿಸತಕ್ಕದ್ದು. ಶಿರ, ಹಣೆ, ಕಂಠ, ಹೃದಯ, ನಾಭಿಗಳೇ ಈ ಪಂಚಸ್ಥಾನಗಳು. ಈ ಪಂಚಸ್ಥಾನಗಳಲ್ಲಿ ನಮಃ ಶಿವಾಯ ಓಂ ಎಂಬ ಪರಬ್ರಹ್ಮ ಮಂತ್ರವ ಜಪಿಸುತ್ತಾ ಧರಿಸಿದರೆ ಪಂಚಮಹಾಪಾತಕಗಳೆಲ್ಲವೂ ಬಿಟ್ಟು ಓಡುವವು. ಶ್ರೀವಿಭೂತಿಯಿಂದ ಸರ್ವಾಂಗವನ್ನು ಧೂಳಿನ ಮಾಡಿದರೆ ಅಂಗದ ಸಕಲ ರೋಗಗಳು ಪರಿಹಾರವಾಗುತ್ತವೆ. ಆದ್ದರಿಂದ ಇಂತಹ ಶಿವಪ್ರಭೆಯೆನಿಸುವ ಶ್ರೀ ವಿಭೂತಿಯನ್ನು ಹಣೆ ಮೊದಲಾದ ಮೂವತ್ತೆರಡು ಸ್ಥಾನಗಳಲ್ಲಿ ಮರೆಯದೇ ಧರಿಸಿ ನಿತ್ಯ ಲಿಂಗಾರ್ಚನೆ ಮಾಡುವ ಶುದ್ಧ ಸದ್ಭಕ್ತನೇ ಸತ್ಯಶಿವನಲ್ಲದೆ ಬೇರಿಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಆದಿಯಾಧಾರವಿಲ್ಲದಂದಿನ ಶ್ರೀ ವಿಭೂತಿಯನೆನ್ನ ಲಲಾಟದಲ್ಲಿ ಪಟ್ಟವ ಕಟ್ಟಿದನಯ್ಯ ಎನ್ನ ತಂದೆ BASAVANNA ನು. ಆ ವಿಭೂತಿಯನ್ನೆನ್ನಂಗದಲ್ಲಿ ಧರಿಸಿದಲ್ಲದೆ ಲಿಂಗಾರ್ಚನೆಯ ಮಾಡೆನಯ್ಯ. ಆ ವಿಭೂತಿಯ ನಾಗಮಸ್ಥಾನವನ್ನರಿದು ಧರಿಸಿ ನಿಮ್ಮಡಿಯ ನಂಬಿದೆನಯ್ಯ ಕಪಿಲಸಿದ್ಧ ಮಲ್ಲಿನಾಥಯ್ಯ. ಸಿದ್ಧರಾಮೇಶ್ವರರು ರಚಿಸಿದಂಥ ಈ ವಚನದ ಅರ್ಥವನ್ನ ಕೇಳೋಣ ಬನ್ನಿ. ಸಮಸ್ತ ಸೃಷ್ಟಿಯುಗಮಕ್ಕೆ ಆದಿಸ್ಥಲವೆನಿಸುವ ಮಹಾಲಿಂಗ ಸ್ವರೂಪವಾದ ಓಂಕಾರ ಪ್ರಣವವು ಆ ಮಹಾಲಿಂಗಕ್ಕೆ ಆಧಾರವೆನಿಸುವ ಅಕಾರ, ಉಕಾರ, ಮಕಾರವೆಂಬ ನಾದ ಬಿಂದು ಕಳೆಗಳೇನೂ ಇಲ್ಲದಂದು ಇದ್ದದ್ದು ನಿರಂಜನಲಿಂಗವು. ನಿರಂಜನಲಿಂಗ ಸ್ವರೂಪವಾದ ಶ್ರೀ ವಿಭೂತಿಯನ್ನು ಎನ್ನ ಹಣೆಯಲ್ಲಿ ಹೃದಯಾರೆ ಹರಸಿ ಎನ್ನ ತಂದೆ ಶ್ರೀ BASAVANNA ನು ಪಟ್ಟವ ಕಟ್ಟಿದನು. ಅಂತಹ ನಿರಂಜನ ಲಿಂಗ ಸ್ವರೂಪವಾದ ಶ್ರೀ ವಿಭೂತಿಯನ್ನು ಎನ್ನ ಸರ್ವಾಂಗದಲ್ಲಿಯೂ ಧರಿಸದೆ ನಾನು ಇಷ್ಟಲಿಂಗಾರ್ಚನೆ ಮಾಡಲಾರೆನು. ಆ ವಿಭೂತಿಯನ್ನು ಶಿವಜ್ಞಾನದ ಮೂಲವನರಿದು ಎನ್ನ ಸರ್ವಾಂಗದಲ್ಲಿಯೂ ಧರಿಸಿ ನಿಮ್ಮ ಶ್ರೀಚರಣವ ನಂಬಿಕೊಂಡಿದ್ದೇ ದೇವಾ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಾವು ಯಾವುದೇ ಒಂದು ಪೂಜೆಯನ್ನು ಮಾಡುವಾಗ ಆಗಿರಲಿ, ವಿಭೂತಿ ಧಾರಣೆ ಎಷ್ಟು ಮುಖ್ಯ ಆಗುತ್ತೆ, ಈ ವಿಭೂತಿ ಹಿಂದಿನ ಹಿನ್ನೆಲೆ ಏನು, ಆ ವಿಭೂತಿ ಧಾರಣೆಯ ಮಹತ್ವ ಏನು, ಈ ಎಲ್ಲದರ ಒಂದು ಮಾಹಿತಿಯನ್ನು ಇಷ್ಟು ವಚನಗಳಲ್ಲಿ ನಾವು ತಿಳ್ಕೊಳ್ತಾ ಬಂದಿದ್ದೀವಿ.
ಪ್ರಿಯ ವೀಕ್ಷಕರೇ, ಇದುವರೆಗೂ ನಾವು ಕೇಳಿದಂತಹ ವಚನಗಳು, ಅವುಗಳ ಅರ್ಥಗಳಲ್ಲಿ ನಾವು ಅರಿತಂತಹ ಒಂದು ವಿಚಾರ ಏನಪ್ಪಾ ಅಂದರೆ ವಿಭೂತಿ. ವಿಭೂತಿಯಿಂದ ಸರ್ವ ರೋಗಕ್ಕೂ ಒಂದು ಮದ್ದಾಗಿ ಅದು ಕೆಲಸವನ್ನು ಮಾಡುತ್ತೆ. ಹಾಗೆ ನಮ್ಮ ಹಣೆ ಬರಹವನ್ನು ಬದಲಾಯಿಸುವಂತಹ ಒಂದು ಸಕಾರಾತ್ಮಕ ಶಕ್ತಿ ಅದರಲ್ಲಿ ಇದೆ ಎಂಬುವಂತಹ ವಿಚಾರವನ್ನು ಶರಣಾದಿ ಶರಣರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ವಚನಕಾರರು ಅವರ ವಚನಗಳ ಮುಖೇನ ನಮಗೆ ತಿಳಿಸಿದ್ದಾರೆ. ಅವುಗಳೆಲ್ಲದರ ಅರ್ಥಗಳನ್ನು ಅರಿತುಕೊಂಡು ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ತಾವು ಕೇಳಿದಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿದವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂತಹ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳೊಂದಿಗೆ ಮತ್ತೆ ತಮ್ಮೆಲ್ಲರನ್ನ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.